ಓಂ ಗುರುಭ್ಯೋ ನಮಃ. ಸಿದ್ಧಿವಿನಾಯಕಾಯ ನಮಃ. ಪುರತ್ಕಾವು ಭಗವತಿ ಭಗವಾನ್ ಸದ್ಗುರು ಶ್ರೀಧರಾಯ ನಮೋ ನಮಃ. ನಮ್ಮೆಲ್ಲ ಆತ್ಮೀಯ ವಿಡಿಯೋ ವೀಕ್ಷಕರಿಗೆ ನಾನು Narayan Hegde ಮಾಡುವ ಸ್ವಾಗತ ಸುಸ್ವಾಗತ. ಫೆಬ್ರವರಿ ತಿಂಗಳಿನಲ್ಲಿ ಹುಟ್ಟಿರ್ತಕ್ಕಂಥವರ ಮಕರ ರಾಶಿಯ ಗೋಚಾರ ಫಲ. ಮಕರ ರಾಶಿಯಲ್ಲಿ ಹುಟ್ಟಿದವರೇ, ನಿಮಗೆ ಈ ಒಂದು ಫೆಬ್ರವರಿ ತಿಂಗಳಲ್ಲಿ ಗೋಚಾರ ಸ್ಥಿತಿ ಹೇಗಿದೆಯಪ್ಪ? ಮೊದಲನೇದಾಗಿ ನಿಮ್ಮದೇ ರಾಶಿಯಲ್ಲಿ ಜನ್ಮದಲ್ಲಿ ಮಕರದಲ್ಲಿ ಚತುರ್ಥಾಧಿಪತಿ ಮತ್ತು ಲಾಭಾಧಿಪತಿ ಕುಜ ನಿಮ್ಮ ರಾಶಿಯಲ್ಲಿರ್ತಾನೆ. 16ನೇ ತಾರೀಕಿನ ನಂತರ ಎರಡನೇ ರಾಶಿ ಕುಂಭರಾಶಿಗೆ ಕುಜ ಬರ್ತಾನೆ. ಈಗ ಜನ್ಮದಲ್ಲಿದ್ದರೂ ಕೂಡ 12ರ ನಂತರ ಎರಡನೇ ರಾಶಿಗೆ ಬರ್ತಾನೆ. ಕುಂಭದಲ್ಲಿ ಶುಕ್ರ, ಈ ಶುಕ್ರ ನಿಮಗೆ ಪಂಚಮಾಧಿಪತಿ ಮತ್ತು ಕರ್ಮಾಧಿಪತಿ ಆಗಿರ್ತಾನೆ 8ನೇ ತಾರೀಕಿನವರೆಗೆ ಮಕರದಲ್ಲಿ ಶುಕ್ರ. ಹಾಗೆ ಕುಂಭದಲ್ಲಿ ಎರಡನೇ ರಾಶಿಯಲ್ಲಿ ನಿಮಗೆ ಷಷ್ಠಾಧಿಪತಿ ಮತ್ತು ಭಾಗ್ಯಾಧಿಪತಿ ಬುಧನಿರ್ತಾನೆ. ಹಾಗೂ ತಾರೀಖು 8ರ ನಂತರ ನೀಚನಾಗಿ ಬುಧ ಮೀನರಾಶಿಗೆ ಹೋಗ್ತಾನೆ. ಮೀನದಲ್ಲಿ ರಾಹುವೂ ಇದ್ದಾನೆ. ಹಾಗೆ ನಾಲ್ಕನೇ ರಾಶಿ ಮೇಷದಲ್ಲಿ ಗುರು ಇರ್ತಾನೆ. ಮೇಷದಲ್ಲಿ ಗುರು, ಈ ಗುರು ತೃತೀಯ ಮತ್ತು ವ್ಯಯಾಧಿಪತಿ ಅಧಿಪತಿ ಆಗಿರ್ತಾನೆ. ಈಗಾಗಲೇ ಭಾಗ್ಯಸ್ಥಾನ 9ನೇ ಮನೆ ಕನ್ಯಾ ರಾಶಿಯಲ್ಲಿ ಕೇತು ಇದೆ. ಈ ತಿಂಗಳ ನಿಮಗೆ ಪ್ರಾರಂಭದಲ್ಲಿ ಬಹಳಷ್ಟು ಒಂದು ಅಶುಭ ಫಲಗಳು, ನಾನಾ ರೀತಿಯ ತೊಂದರೆಗಳು ಎದುರಾದರೂ ಕೂಡ ಏನೋ ಒಂದು ಅನಾವರಣ ಆಗತಕ್ಕಂಥದ್ದು ನಿಮ್ಮ ಜೀವನದಲ್ಲಿ, ಬದುಕಿನಲ್ಲಿ ಒಂದು ಅವಿಸ್ಫೋಟಿಸುವಂತಹ ಒಂದು ಉತ್ತಮವಾದ ಅದೃಷ್ಟದ ಬಾಗಿಲು ತೆರೆಯುವಂಥ ಒಂದು ಅವಕಾಶವೂ ನಿಮಗೆ ಈ ತಿಂಗಳಾಂತ್ಯದಲ್ಲಿ ಬರುವ ಸಾಧ್ಯತೆ ಬಹಳ ಕಾಣ್ತದೆ. ಹಾಗಾದರೆ ಏನೆಲ್ಲ ಶುಭ ಫಲಗಳು ನೀವು ಅನುಭವಿಸಬೇಕು? ಮುಖ್ಯವಾಗಿ ನಿಮಗೆ ಹೇಳಬೇಕು, ಈ ರವಿ ಕುಜ ಈ ಎರಡು ಗ್ರಹಗಳು ನಿಮಗೆ ಸ್ವಲ್ಪ ಹೆಚ್ಚಿನದಾದಂಥ ತೊಂದರೆಯನ್ನು ಕೊಡ್ತದೆ. ಕುಜ ನಿಮಗೆ ಶತ್ರುಗಳಿಂದ ಪೀಡೆ ಶುರು ಮಾಡ್ತಾನೆ, ಕಲಹವನ್ನು ಶುರು ಮಾಡ್ತಾನೆ. ಆರೋಗ್ಯದಲ್ಲಿ ಪಿತ್ತ ಸಂಬಂಧವಾದಂಥ ಬಾಧೆಯೂ ಕೂಡ ನಿಮಗೆ ಆಗ್ತದೆ. ಇನ್ನು 8ರ ಅಧಿಪತಿ ಅಷ್ಟಮಾಧಿಪತಿ ರವಿ ಕುಂಭದಲ್ಲಿ ಇದ್ದರೆ ನಿಮಗೆ ಕುಟುಂಬದಲ್ಲೂ ಒಂದು ಅಶಾಂತಿ, ಅನಾವಶ್ಯಕವಾದಂಥ ಒಂದು ಖರ್ಚು, ವಿಪತ್ತು ಬರ್ತದೆ, ಅಪವಾದ ಬರ್ತದೆ, ಆರೋಗ್ಯದಲ್ಲಿ ಏರುಪೇರಾಗ್ತದೆ.
ಅದೇ ಶುಕ್ರ ನಿಮಗೆ ಒಂದು ಸಂತಾನ ಲಾಭ ಆಗುವಂಥದ್ದು, ಧನಲಾಭ ಆಗುವಂಥದ್ದು, ವಸ್ತ್ರ, ಆಭರಣ, ಭೋಗ ಭಾಗ್ಯ ವಸ್ತುಗಳನ್ನು ತಂತಕ್ಕಂಥ ಒಳ್ಳೆಯ ಫಲವನ್ನು ಶುಕ್ರ ನಿಮಗೆ ತಂದುಕೊಡ್ತಾನೆ. ಬುಧನೂ ಕೂಡ ನಿಮಗೆ ಧನಲಾಭವನ್ನು ತಂದುಕೊಡ್ತಾನೆ. ತಾರೀಖು 8ರ ನಂತರ ಮೀನರಾಶಿಗೆ ಗುರು ಬಂದಾಗ ಆಗ ನೀವು ಸ್ವಲ್ಪ ಏನು ಮಾಡ್ತೀರ, ಅಪ್ರಾಮಾಣಿಕವಾದ ಕೆಲಸವನ್ನು ಮಾಡಲಿಕ್ಕೆ ಮುಂದೆ ಹೋಗಿಬಿಡ್ತೀರಿ. ಪ್ರಾಮಾಣಿಕ ಅಲ್ಲ, ಕಾರ್ಯದಲ್ಲಿ ನಿಮಗೆ ಅಶಾಂತಿ ಆಗ್ತದೆ. ಗುರು ನಿಮಗೆ ಮೇಷರಾಶಿಯಲ್ಲಿರ್ತಾನೆ. ಈ ಮೇಷದಲ್ಲಿರುವಂಥ ಗುರು ನಿಮಗೆ ಒಂದು ದೃಷ್ಟಿಯಿಂದ ಒಳ್ಳೆಯದಾದರೂ ಬಂಧು ಬಾಂಧವರಲ್ಲಿ, ಸಹೋದರರಲ್ಲಿ ಒಂದು ವಿರಸವೂ ಆಗಬಹುದು, ಅನಾವಶ್ಯಕ ಸಂಚಾರವೂ ಕೂಡ ಆಗಬಹುದು. ಕೇತು ಭಾಗ್ಯಸ್ಥಾನದಲ್ಲಿರುವುದರಿಂದ ಒಂದು ಒಳ್ಳೆಯ ಪುಣ್ಯಸ್ಥಳಕ್ಕೆ, ಒಳ್ಳೆಯ ದೇವಾಲಯಕ್ಕೆ, ಒಂದು ಕ್ಷೇತ್ರಕ್ಕೆ ಒಂದು ಪ್ರಯಾಣ ಮಾಡುವುದು, ದೇವತಾ ಆರಾಧನೆ ಮಾಡುವಂಥ ಒಂದು ಅವಕಾಶ ನಿಮಗೆ ಪ್ರಾಪ್ತಿ ಆಗ್ತದೆ. ಹೆಚ್ಚು ಹೆಚ್ಚು ಜ್ಞಾನವನ್ನು ಸಂಪಾದನೆ ಮಾಡ್ತೀರಿ. ತೊಂದರೆ ಎಂದರೆ ನಿಮ್ಮ ಕುಟುಂಬದಲ್ಲಿ ಹಿರಿಯರಿದ್ದರೆ ಅವರಿಗೆ ಬಹಳ ಒಂದು ಅನಾರೋಗ್ಯ ಆಗುವಂಥ ಸಾಧ್ಯತೆ ಇರ್ತದೆ. ಜನ್ಮದಲ್ಲಿ ಶನಿ ಇದೆ, ಸಾಡೆ ಸಾತಿ ಅಂತ ಕರೀತಾರೆ. ಇದು ನಿಮಗೆ ಈ ಜನ್ಮದ ಶನಿ ಇರುವುದರಿಂದ ನಿಮ್ಮ ಆರೋಗ್ಯದ ವಿಚಾರದಲ್ಲಿ ಮುಖ್ಯವಾಗಿ ನೀವು ತಿಂದ ಆಹಾರವೇ ನಿಮಗೆ ವಿಷವಾಗಿ ಪರಿಣಾಮ ಆಗುವಂಥದ್ದು, ವಿಷವಸ್ತುಗಳಿಂದ ಆಗುವಂಥದ್ದು, ಅಥವಾ ರಾಸಾಯನಿಕ ಅನಿಲದಿಂದ ನಿಮಗೆ ಏನಾದರೂ ಒಂದು ತೊಂದರೆ ಆಗತಕ್ಕಂಥದ್ದು ಇದು ವಿಶೇಷವಾಗಿರ್ತದೆ. ಇನ್ನೊಂದು ವಿಚಾರ ಅಂತಂದರೆ ನಿಮಗೆ ಇದು ಮಕ್ಕಳು, ಪಂಚಮಾಧಿಪತಿ ಮಕ್ಕಳೊಂದಿಗೆ ಸಣ್ಣ ಪುಟ್ಟ ಕಲಹ ಆದರೂ ಕೂಡ ಶುಕ್ರ ಇರುವುದರಿಂದ ಮಕ್ಕಳಲ್ಲಿ ಏಳಿಗೆ ಆಗುತ್ತೆ, ಮಕ್ಕಳಲ್ಲಿ ಪ್ರತಿಭೆ ಅನಾವರಣ ಆಗ್ತದೆ, ಧನಲಾಭ ಆಗ್ತದೆ ಮಕರ ರಾಶಿಯವರಿಗೆ. ಕೆಲವೇ ಕೆಲವು ಮಕರ ರಾಶಿಯವರಿಗೆ ವಿದೇಶ ಸಂಚಾರ ಯೋಗ, ಕರ್ಮದಲ್ಲಿ ಅಭ್ಯುದಯ, ಉದ್ಯೋಗದಲ್ಲಿ ಮೇಲೆ ಹೋಗ್ತೀರಾ, ಮುಂಬಡ್ತಿ ಪಡೆಯುತ್ತೀರಾ, ವೇತನ ಹೆಚ್ಚಳ ಆಗಬಹುದು. ತಾರೀಖು 22 ಇದು ನಿಮ್ಮ ಫೆಬ್ರವರಿ ತಿಂಗಳಲ್ಲಿ ಒಂದು ಅದೃಷ್ಟ ದಿನಾಂಕ, 22ನೇ ತಾರೀಕು. ಅಂದು ತಿಶಾ ನಕ್ಷತ್ರ ಕರ್ಕಾಟಕ ರಾಶಿಯಲ್ಲಿ ಚಂದ್ರ ಬಂದು ಕೂತ್ಕೊಳ್ತಾನೆ. ಈ ಚಂದ್ರ ಕರ್ಕಾಟದಲ್ಲಿ ಇರುವಾಗ ಮೇಷರಾಶಿಯಲ್ಲಿರುವಂಥ ಗುರುವಿಗೆ ಕೇಂದ್ರ ಸ್ಥಾನ ಅಂತ ಆಗ್ತದೆ. ಗುರುವಿನ ಕೇಂದ್ರದಲ್ಲಿ ಚಂದ್ರ ಬರ್ತಾನೆ. ಗುರುವಿನ ಕೇಂದ್ರದಲ್ಲಿ ಈ ಒಂದು ಚಂದ್ರ ಬಂದಾಗ 22ನೇ ತಾರೀಕು ನಿಮ್ಮ ಬದುಕಿನಲ್ಲಿ, ನಿಮ್ಮ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಅದೃಷ್ಟದ ಬಾಗಿಲನ್ನು ತೆರೆಯುವಂಥ ಒಂದು ಅವಕಾಶ ಬರ್ತದೆ. ಧನ, ಸಂಪತ್ತು, ನಿಮ್ಮ ನಿರೀಕ್ಷೆಯಲ್ಲಿ ಯಶಸ್ಸು, ಏನೋ ಒಂದು ಹೊಸದೊಂದು ನಿಮ್ಮ ಬದುಕಿನಲ್ಲಿ ವಿಸ್ಫೋಟಿಸುತ್ತದೆ. ಇದು ಒಂದು ರಾಜಯೋಗ ಅಂತಲೂ ಹೇಳ್ಬೋದು. ಕೆಲವೇ ಕೆಲವರಿಗೆ ಮಾತ್ರ ಮೂಲ ಜಾತಕವ ತೋರಿಸ್ಕೊಂಡು ದಶಾಭುಕ್ತಿಯನ್ನು ನೋಡಿ, ಯೋಗಕಾರಕ ಗ್ರಹದ ದಶೆಯು ಇದ್ದಲ್ಲೇ, ಒಳ್ಳೆಯ ಸುಸ್ಥಿತಿಯಲ್ಲಿ ಇದ್ದಲ್ಲೇ ಗೋಚಾರದ ಫಲವನ್ನು ನೀವು ಖಂಡಿತವಾಗಿ ಅನುಭವಿಸ್ತೀರಿ. 22 ಗಜಕೇಸರಿ ಯೋಗ, ಗುರು ಚಂದ್ರ ಯೋಗ ಮಕರ ರಾಶಿಯವರಿಗೆ ಲಭ್ಯವಾಗ್ತದೆ. ಭಾಳ ದಿವಸದಿಂದ ವಿವಾಹ ಆಗಿಲ್ಲ, ವಿವಾಹ ವಿಚಾರ, ಪತ್ನಿ ವಿಚಾರ, ಈಗಾಗಲೇ ನಿಮ್ಮ ಪತ್ನಿಗಳಿಗೆ ಆರೋಗ್ಯದಲ್ಲಿ ಸುಧಾರಣೆ, ಉದ್ಯೋಗದಲ್ಲಿ ಬದಲಾವಣೆ ಹಾಗೂ ಅನೇಕ ಸ್ತ್ರೀಯರಿಗೆ, ಈ ರಾಶಿಯಲ್ಲಿದ್ದ ಸ್ತ್ರೀಯರಿಗೂ ಕೂಡ ಬಹಳ ಒಳ್ಳೆಯದುಂಟು. 22ರ ನಂತರದ ದೇಶದಲ್ಲಿ ಕರ್ಮದಲ್ಲಿ ಚಂದ್ರನಿದ್ದಾಗ ಗುರುವಿಗೆ ಕೇಂದ್ರ ಆಗಿರುವುದರಿಂದ ನಿಮ್ಮ ಅದೃಷ್ಟ ಅನ್ನುವಂಥದ್ದು 22ರ ನಂತರದಲ್ಲಿ ಏನೋ ಒಂದು ಬದಲಾವಣೆ ಆಗಿ ಜೀವನದಲ್ಲಿ ಒಂದು ಹೊಸ ಅಧ್ಯಾಯ ಪ್ರಾರಂಭ ಆಗ್ತದೆ. ಮಕರದವರೇ, ಏನೆಲ್ಲ ನೋವು ಉಂಡಿದ್ದೀರಿ, ಕಷ್ಟ ಉಂಡಿದ್ದೀರಿ, ಹತಾಶರಾಗಿದ್ದೀರಿ, ಯಾವ ಕೆಲಸವೂ ಆಗಿಲ್ಲ ಅಂತ ಇಟ್ಕೊಂಡಿದ್ದರೆ, ನಿಮ್ಮ ಜಾತಕವೂ ಪೂರಕವಾಗಿದ್ದರೆ, ಈ ಫೆಬ್ರವರಿ ತಿಂಗಳಲ್ಲಿ ದಶಾಭುಕ್ತಿಯು ಚೆನ್ನಾಗಿದ್ದರೆ, ಈಗಾಗಲೇ ಹೇಳಿದಂತೆ ಗೋಚರದ ಫಲ ಖಂಡಿತವಾಗಿಯೂ ನಿಮಗೆ ಸಿಗ್ತದೆ. ನಿಮ್ಮಲ್ಲಿ ಕೆಲವೇ ಕೆಲವರು ಈ ರಾಶಿಯವರು ಉತ್ತರಾಷಾಢ, ಶ್ರವಣ ಮತ್ತು ಧನಿಷ್ಠ ನಕ್ಷತ್ರದ ಈ ಒಂದು ಮಕರ ರಾಶಿಯವರಲ್ಲಿ ಒಂದು ಸ್ವಲ್ಪ ಭಿನ್ನತೆ ಕಾಣ್ತದೆ. ಕೆಲವರು ಈ ರಾಶಿಯವರು ಏನು ಮಾಡ್ತಾರೆ, ಸಮಾಜದ ನೀತಿ ನಿಯಮಗಳ ಕಟ್ಟುಪಾಡಿಗೆ ಬಿದ್ದು ಅಥವಾ ಹಿರಿಯರ ಮಾರ್ಗದರ್ಶನವನ್ನು ಬಿಟ್ಟು ಆ ಸಮಾಜ ಏನು ನಿಮ್ಮ ತಲೆಯಲ್ಲಿ ತುಂಬಿದೆಯೋ ಅದೇ ರೀತಿಯಲ್ಲಿ ನೀವು ಹೋಗಿ ಏನೆಲ್ಲ ಒಂದು ರೀತಿಯಾದಂಥ ಒಂದು ರಸ್ತೆಯಲ್ಲಿ ಹೋಗ್ತಾ ಇದ್ದೀರೋ ಅದು ನಿಮಗೆ ಅಡೆತಡೆ ಆಗಿದೆ. ನಿಮ್ಮ ಜೀವನದಲ್ಲಿ ಬದಲಾವಣೆ ಆಗಬೇಕು. ನಿಮ್ಮ ಜೀವನವು ಯಾಂತ್ರಿಕ ಜೀವನ ಆಗಬಾರದು. ಯಾಂತ್ರಿಕ ರೈಲ್ವೆ ಹಳಿ ಮೊದಲೇ ನಿರ್ಧಾರ ಮಾಡಿರ್ತಾರೆ, ಮೊದಲೇ ಮಾಡಿರ್ತಾರೆ. ಆ ಪೂರ್ವ ನಿರ್ಧಾರವಾದಂತಹ ಹಳಿಗಳ ಮೇಲೆ ರೈಲ್ವೆ ಓಡ್ತದೆ. ನೀವು ರೈಲ್ವೆ ಮೇಲೆ ಕುಳಿತುಕೊಂಡಿರ್ತೀರ, ನಿದ್ರೆ ಮಾಡ್ತೀರ, ಹೋಗಿ ನಿಶ್ಚಿತವಾದ ಸ್ಥಳಕ್ಕೆ ಮುಟ್ಟಿರ್ತೀರ. ಒಂದು ನಿರ್ಧಾರಿತವಾದಂಥ ಮಾರ್ಗ ಇರ್ತದೆ. ಮಕರ ರಾಶಿಯವರೇ, ನಿಮ್ಮ ಜೀವನ ಹಾಗಲ್ಲ, ಪ್ರತಿಯೊಬ್ಬರ ಜೀವನವೂ ಹಾಗಲ್ಲ, ಯಾಂತ್ರಿಕ ಅಲ್ಲ, ಹರಿಯುವ ನದಿಯಂತೆ, ಬದುಕುವ ನದಿಯಂತೆ ಹರಿತಾ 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 ಸಾಗರವನ್ನು ಸೇರಿಸಿ ಒಂದಾಗಿಬಿಡ್ತದೆ. ಇದು ಜೀವನ, ಇದುವೇ ಜೀವನ. ನಮ್ಮ ಜೀವನ ಹೀಗಿರಬೇಕು, ಯಾಂತ್ರಿಕ ಜೀವನ ನಮಗೆ ಆಗಬಾರ್ದು. ಕೆಲವು ನೀತಿವಂತ ವ್ಯಕ್ತಿಗಳು, ಕೆಲವರು ನೀತಿವಂತ ವ್ಯಕ್ತಿಗಳು ನಿಮಗೆ ಕೆಲವಷ್ಟು ಉಪದೇಶವನ್ನು ನೀಡ್ತಾರೆ, ನೀವು ಅದರಂತೆ ಹೋಗ್ತೀರಿ. ಆದರೆ ನೀವು ಏನೂ ಬದಲಾವಣೆ ಆಗೋದಿಲ್ಲ. ನಿಮ್ಮನ್ನೇ ನೀವು ಚೆನ್ನಾಗಿ ಅರ್ಥಕೊಳ್ಬೇಕು. ಇನ್ನೊಬ್ಬರು ಕೊಟ್ಟಿರ್ತಕ್ಕಂಥ ನೀತಿ ನಿಯಮಗಳು ನಿಮ್ಮ ಅನುಭವ ಅಲ್ಲ.
ನಿಮ್ಮ ಸ್ವಂತ ಅನುಭವ ಅಲ್ಲ. ಆದ್ದರಿಂದ ನೀತಿವಂತ ವ್ಯಕ್ತಿಗಳಲ್ಲಿ ಕೆಲವರು ನಿರ್ಜೀವಿಗಳಾಗಿರ್ತಾರೆ. ಅಂಥವರ ಉಪದೇಶವನ್ನು ಪಡೆದು ನೀವು ಮುಂದೆ ಹೋದರೆ ನೀವು ನಿಮ್ಮ ಜೀವನವನ್ನು ಸರಿಯಾಗಿ ರೂಪಿಸಿಕೊಳ್ಳಲಿಕ್ಕೆ ಸಾಧ್ಯವಿಲ್ಲ. ಅದಕ್ಕಾಗಿ ಇಲ್ಲಿ ಮುಖ್ಯಾಂಶ ಅಂದರೆ ನೀವು ಹೆಚ್ಚು ಜಾಗೃತರಾಗಿರಬೇಕು, ಹೆಚ್ಚು ಎಚ್ಚರಿಕೆಯಿಂದ ಇರಬೇಕು, ಪ್ರಜ್ಞೆಯೂ ಹೆಚ್ಚು ಜಾಗೃತವಾಗಬೇಕು. ಅಂದರೆ ಮಾತ್ರ ಜೀವನದ ಗುರಿಯನ್ನು ನೀವು ತಲುಪ್ತೀರ. ಫೆಬ್ರವರಿ ತಿಂಗಳು ನಿಮಗೆ ಒಂದು ಅವಕಾಶ ಸಿಗ್ತದೆ. ಅವಕಾಶ ಬಂದಾಗ ಬಾಗಿಲನ್ನು ಮುಚ್ಕೋಬೇಡಿ, ಅವಕಾಶವನ್ನು ಬರಮಾಡಿಕೊಳ್ಳಿ. ಸಂತಸದ ಸುದಿನ ಈ ಒಂದು ಫೆಬ್ರವರಿ ತಿಂಗಳು. ನಿಮ್ಮ ನಿರೀಕ್ಷೆಗಳು ಈಡೇರಿಕೊಳ್ಳುವಂಥ ಒಂದು ಅತ್ಯುತ್ತಮವಾದ ಅವಕಾಶ. ಮೂಲ ಜಾತಕ ಚೆನ್ನಾಗಿದ್ದರೆ ಕೆಲವರಿಗೆ ಖಂಡಿತವಾಗಿಯೂ ಈ ಅವಕಾಶ ಸಿಗ್ತದೆ. ನಿಮ್ಮ ಮಕ್ಕಳು ಎಲ್ಲೋ ಹೊರಗಡೆ ಹೋಗಬಹುದು, ವಿದೇಶಕ್ಕೆ ಹೋಗ್ತಾರೆ. ಹಣಕಾಸಿನ ತೊಂದರೆ, ಧನಲಾಭ ಎಲ್ಲವೂ ಇದೆ. ಕೆಲವಷ್ಟು ಅಶುಭ ಫಲಗಳು ನಿಮಗೆ ಕುಜ ಮತ್ತು ರವಿಯಿಂದ ಬರ್ತದೆ. ಅಗ್ನಿಯಿಂದ ಅಪಾಯ ಆಗಬಹುದು, ರಾಸಾಯನಿಕ ಪದಾರ್ಥದಿಂದ ಆಗುವ ವಿಷದಿಂದ ತೊಂದರೆ. ವಿಷ ಅಂದರೆ ವಿಷವನ್ನು ನೀವೇ ವಿಷವಾಗಿ ಆಹಾರದಲ್ಲಿ ವಿಷವಾಗಿ ಪರಿಣಮಿಸ್ತಕ್ಕಂಥ ಎಚ್ಚರಿಕೆಯಿಂದ ಇರಬೇಕು. ಕುಜನನ್ನು ಮತ್ತು ರವಿ ಸೂರ್ಯನನ್ನು ನೀವು ಆರಾಧನೆ ಮಾಡಬೇಕು. ಸೂರ್ಯನ ಅಷ್ಟೋತ್ತರ ಇದ್ದರೆ ಓದಿ, ಆದಿತ್ಯ ಹೃದಯ ಪಾರಾಯಣ ಓದಿ, ಬೇಡ ಸೂರ್ಯ ಕವಚವನ್ನು ನೀವು ಖಂಡಿತವಾಗಿ ಓದಬೇಕು. ಕುಜನ ಅನುಗ್ರಹಕ್ಕಾಗಿ ಸುಬ್ರಹ್ಮಣ್ಯನನ್ನು ಪ್ರಾರ್ಥನೆ ಮಾಡಿ. ಏನೋ ಒಂದು ಅವಕಾಶ ನಿಮಗೆ ಒದಗಿ ಬರ್ತದೆ. ಮಕರ ರಾಶಿಯವರಿಗೆ ಒಂದು ಸಂತಸದ ಲಕ್ಷಣವಾಗ್ತದೆ ಈ ಒಂದು ಫೆಬ್ರವರಿ ತಿಂಗಳ ಒಂದು ಮಾಸ. ಅವಿವಾಹಿತರಿಗೆ ಉದ್ಯೋಗ, ಉದ್ಯೋಗ ಅರಸುವವರಿಗೆ ಒಂದು ಅವಕಾಶ, ಉದ್ಯೋಗದಲ್ಲಿದ್ದವರಿಗೆ ಒಂದು ಮುಂಬಡತಿ, ಬದಲಾವಣೆ ಆಗತಕ್ಕಂಥ ಯೋಗ, ಹೊಸ ಹೊಸ ಒಂದು ಮನೆಗೆ ಬೇಕಾಗುವಂಥ ಆಭರಣ, ಸೌಂದರ್ಯ ವಸ್ತುಗಳು, ಸುಗಂಧ ದ್ರವ್ಯಗಳು, ಹೊಸ ಹೊಸ ಉಪಕರಣಗಳ ಖರೀದಿ ಎಲ್ಲವೂ ಕೂಡ ಒಳ್ಳೆಯದುಂಟು ನಿಮಗೆ. ಮಕರ ರಾಶಿಯವರಿಗೆ ಧೈರ್ಯವನ್ನು ಮಾಡಿ, ಭಯಪಡಬೇಡಿ, ಚಿಂತಿತರಾಗಬೇಡಿ. ನಿಮ್ಮ ಜೀವನದ ಒಂದು ಅದ್ಭುತವಾದಂಥ ಒಂದು ಕೊಡುಗೆ ಏನು ಅದೃಷ್ಟ ಯೋಗ 22ನೇ ತಾರೀಕು ಮತ್ತು ಅದರ ನಂತರದ ದಿನಗಳಲ್ಲಿ ಆಶೋತ್ತರಗಳ ಈಡೇರಿಕೆಗೆ ಇದು ಒಂದು ಮುನ್ನುಡಿ ಬರೆಯುತ್ತದೆ ಅನ್ನುವುದನ್ನು ಹೇಳಬಹುದು. ಇದು ಸಾಧ್ಯವಾದೀತು. ನಿಮಗೆಲ್ಲ ಒಳ್ಳೆಯದಾಗಲಿ. ಸರ್ವೇ ಜನಾಃ ಸುಖಿನೋ ಭವಂತು. ಹರಿ ಓಂ ತತ್ಸತ್. ನಾರಾಯಣ ನಾರಾಯಣ ನಾರಾಯಣ.